ನಾನು ಈ ಒಂದು ಖಾರಕುಟ್ಟ ಮಿಷನ್ ಮಾಡ್ಬೇಕಂತೇಳಿ ಸುಮಾರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೆ. ಆಮೇಲೆ ಕೃಷಿ ಇಲಾಖೆ ಒಳಗೆ ಪ್ರಧಾನಮಂತ್ರಿ ಕಿರು ಆಹಾರ ಉತ್ಪಾದನಾ ಘಟಕದ ಒಳಗೆ ಯೋಜನೆದೊಳಗೆ ನಮ್ಗೆ ಸಾಲ ಸಿಕ್ತು, ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಕ್ತು. ಅದರಿಂದ ಮುಂದೆ ನಮಗೆ ಬರ್ತಕ್ಕಂಥ ಆದಾಯ, ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಮೊದಲು ಒಕ್ಕಲ್ತನ ಮಾಡ್ತಿದ್ವಿ ನಾವೆಲ್ಲ. ಇವತ್ತಿನ ಕಾಲದಾಗ ಒಕ್ಕಲ್ತನ ದುಬಾರಿ ಆಗಿರೋದ್ರಿಂದ ಕೂಲಿ ಆಳು ಮತ್ತು ಇತರೆ ಗೊಬ್ಬರ ಸರಿಯಾಗಿ ನಾವು ಏನು ಹಾಕಿದರೂ ಕೂಡ ಸರಿಯಾಗಿ ಬೆಳೆ ಬರದ ಕಾರಣ ಅಲ್ಲಿ ನಾವೆಲ್ಲ ಸೋತು ಸುಸ್ತಾಗಿದ್ವಿ. ಈ ಒಂದು ಹೋದ್ರೆ ನಮ್ಮ ಒಂದು ಕೃಷಿಯಲ್ಲಿ ಒಂದು ಉಪ ಉದ್ಯೋಗ, ಇದು ಉಪ ಘಟಕವನ್ನು ಮಾಡ್ಬೇಕಂತೇಳಿ ನಾವು ಈ ತೀರ್ಮಾನ ಮಾಡ್ಕೊಂಡು ಇವತ್ತು ಮಾರ್ಕೆಟ್ ಬಂದ್ವಿ. ಇವತ್ತು ನಾವು ನಿಜವಾಗ್ಲೂ ನಾವು ತಿಂಗಳ ಏನಂದ್ರು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆದಾಯನ ಕಾಣ್ತೀವಿ. ಅದರಿಂದ ನಮ್ಮ ಕುಟುಂಬ ನಿರ್ವಹಣೆಯೂ ಕೂಡ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಕೃಷಿ ಇಲಾಖೆಯವರು, ಡಿ ಆರ್ ಪಿ ಗಿರೀಶ್ ಅವರು ಹಾಗೂ ಸುವರ್ಣಗಿರಿ ಅವರು ಮತ್ತು ಕೆ ಜಿ ಬ್ಯಾಂಕ್ನವರು ಎಲ್ಲರೂ ನಮಗೆ ಸಹಾಯ ಸಹಕಾರ ನೀಡಿದ್ರಿಂದ ಇವತ್ತಿನ ದಿವಸ ನಾವು ನಮ್ಮ ಒಂದು ಖಾರಕುಟ್ಟ ಮಿಷನನ್ನು ಒಳ್ಳೆಯ ರೀತಿ ಒಳಗೆ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ನಮಗೆ ಆದಾಯನೂ ಬರ್ತಾ ಇದೆ.
ಎರಡು ವರ್ಷದಿಂದ ಮಾಡತ್ತೀವಿ. ಇದರ್ಲಿದ್ದ ಮನೆತನನೂ ಚೆನ್ನಾಗಿ ನಡೆಯಕತ್ತೈತೆ ಸರ. ಎಲ್ಲ ನಮಗೆಲ್ಲದು ಅನುಕೂಲ ಐತೆ. ಲೋನ್ ಕೊಟ್ಟು ಲೋನನ್ನು ತುಂಬಕತ್ತೀವಿ ಸರ್. ಕೃಷಿ ಇಲಾಖೆಯವರು ನಮಗೆ ಭಾಳ ಸಹಾಯ ಮಾಡಿದ್ದಾರೆ ಸರ್. ಅವ್ರಿಗೂ ಒಂದು ಧನ್ಯವಾದಗಳು.